ಕೈವಾರ ತಾತಯ್ಯನವರು ಇದೇ ಜಾಗದಲ್ಲೇನೆ ತಪಸ್ಸು ಮಾಡಿದ್ದು. ಅವರು ತಪಸ್ಸನ್ನು ಮಾಡಿದಂತಹ ಗುಹೆಯ ನೋಟವನ್ನ ನೋಡ್ತಾ ಇದೀವಿ. ಗುಹೆಯ ಒಳಗೆ ನರಸಿಂಹ ಸ್ವಾಮಿಯ ಉದ್ಭವ ಮೂರ್ತಿ ಕೂಡ ನೋಡ್ತಾ ಇದೀವಿ ನಾವು. ಈ ಒಂದು ಗುಹೆಯ ಒಳಗಡೆ ನಮಗೆ ಪ್ರವೇಶ ಇಲ್ಲ, ಆದರೆ ಹೊರಗಡೆಯಿಂದ ನಾವು ದರ್ಶನವನ್ನ ಮಾಡಿಕೊಳ್ಳಬಹುದು. ಗುಹೆಯ ಒಂದು ನೋಟವನ್ನ ನಾವು ನೋಡ್ತಾ ಇದ್ದೀವಿ. ಒಳಗಡೆ ನಾವು ಉದ್ಭವ ಮೂರ್ತಿ ನರಸಿಂಹ ಮೂರ್ತಿಯನ್ನು ಕೂಡ ಕಾಣ್ಬೋದು. ಅದಾದ ನಂತರ ನಾವು ಕೈವಾರ ತಾತಯ್ಯನವರ ಒಂದು ಗುಹೆಯ ಆಚೆ ಬಂದಾಗ ಗಣಪತಿಯ ದರ್ಶನವನ್ನ ಮಾಡ್ಕೊಳ್ತೀವಿ. ಇದು ಹೊರಗಡೆಯ ಒಂದು ನೋಟ. ಕೈವಾರ ತಾತಯ್ಯನವರು ತಪಸ್ಸಾಚರಿಸಿದಂತಹ ಗುಹೆ ಇಲ್ಲಿ ನೋಡಿ, ನಾವೀಗ ಹೋಗ್ತಾ ಇದೀವಲ್ವಾ, ಆ ಈ ಒಳಗಡೆನೆ ಗುಹೆ ಇರುವಂತಹದ್ದು. ಸಂಪೂರ್ಣವಾಗಿ ಆ ಒಂದು ಕಲ್ಲಿಂದ ಇದ್ದಂತಹ ಗುಹೆಯನ್ನ ಈಗ ಈ ರೀತಿಯಾಗಿ ಒಂದು ರೆನೋವೇಷನ್ ಅನ್ನ ಮಾಡಿದ್ದಾರೆ ನೋಡಿ. ಒಳಗಡೆ ನೋಡಿ, ಸಂಪೂರ್ಣವಾಗಿ ಗುಹೆ ಇದು ಕಲ್ಲಿಂದ ಇರುವಂತಹದ್ದು. ಒಳಗಡೆ ಗುಹೆಯ ಒಳಗಡೆ ಅವರು ತಪಸ್ಸನ್ನ ಮಾಡಿದ್ದ ಮಾಡಿದಂತಹ ಜಾಗ. ಅಲ್ಲಿ ಉದ್ಭವ ಮೂರ್ತಿ ಯೋಗ ನರಸಿಂಹ ಸ್ವಾಮಿಯನ್ನು ಕೂಡ ನಾವು ದರ್ಶನ ಮಾಡ್ಕೊಳ್ತಾ ಇದ್ದೀವಿ. ಈಗ ಇಲ್ಲಿ ನಾವು ಮೆಟ್ಟಿಲನ ಮೇಲೆ ಹತ್ತಿ ಬಂದ್ರೆ ಆ ಮೇಲೆ ಇರುವಂತಹದೇ ಗುಹೆ. ಈ ಒಂದು ಗುಹೆಯ ಮೇ ಹೊರಗಡೆ ನಾವು ಈ ರೀತಿಯ ಒಂದು ನೋಟವನ್ನು ಕೂಡ ನೋಡ್ತೀವಿ. ಆಚೆ ಬಂದಾಗ ಸುತ್ತಲೂ ಕೂಡ ಬೆಟ್ಟ. ಇಂತಹ ಒಂದು ರಮಣೀಯವಾದಂತಹ ದೃಶ್ಯದ ಆ ಜೊತೆಯಲ್ಲೇ ಕೈವಾರ ತಾತಯ್ಯನವರು ತಪಸ್ಸನ್ನ ಮಾಡ್ತಾರೆ. ಸುಮಾರು ಮೂರು ವರ್ಷಗಳ ಕಾಲ ಇವರು ಸುಮಾರು ಮೂರು ವರ್ಷಗಳ ಕಾಲ ಒಬ್ಬ ದಿವ್ಯ ಪುರುಷರ ಸಮ್ಮುಖದಲ್ಲಿ ಒಂದು ಬೀಜಾಕ್ಷರಿ ಮಂತ್ರದ ಬೋಧನೆ ಆಗುತ್ತೆ. ಆ ಬೀಜಾಕ್ಷರಿ ಮಂತ್ರವನ್ನ ಅವರು ಜಪಿಸುತ್ತಾ ಈ ಒಂದು ನರಸಿಂಹ ಗುಹೆಯಲ್ಲಿ ಕುಳಿತು ಮೂರು ವರ್ಷಗಳ ಕಾಲ ತಪಸ್ಸನ್ನ ಮಾಡ್ತಾರೆ. ಆ ತಪಸ್ಸಿನ ಒಂದು ಬೀಜಾಕ್ಷರಿಯ ಮಂತ್ರವನ್ನ ಜಪಿಸುವಾಗ ಅವರಿಗೆ ಒಂದು ಅಶರೀರವಾಣಿ ಕೇಳಿಸುತ್ತೆ, ನೀನು ಯೋಗಿ ನಾರಾಯಣ ಎಂದು ಹೆಸರಾಗುವೆ ಎಂಬುದಾಗಿ. ಆ ನಂತರ ಅವರು ಮೂರು ವರ್ಷಗಳ ಕಠಿಣ ತಪಸ್ಸಿನ ಒಂದು ಫಲದ ಪರಿಣಾಮವಾಗಿ ಅವರು ಬಾಯಲ್ಲಿ ಇಟ್ಟುಕೊಂಡಿದ್ದಂತಹ ಬೆಣಚುಕಲ್ಲು ಸಕ್ಕರೆಯಾಗಿ ಪರಿವರ್ತನೆ ಆಗಿರುತ್ತೆ. ಆಧ್ಯಾತ್ಮ ರಹಸ್ಯಗಳನ್ನ ಅರಿತು ದೈವಿಕ ಪವಾಡಗಳನ್ನ ಸೃಷ್ಟಿ ಮಾಡ್ತಾರೆ. ಭಕ್ತಿ ಭಾವ ಬಿತ್ತುವಂತಹ ಭಕ್ತಿ ಗೀತೆಗಳನ್ನ ರಚಿಸ್ತಾರೆ. ನಾವಿಲ್ಲಿ ಹೊರಗಡೆಯ ಒಂದು ನೋಟವನ್ನ ನೋಡ್ತಾ ಇದೀವಿ. ಬೆಟ್ಟಗಳು, ಆ ಗುಹೆಯ ಮುಂದುಗಡೆ ಇರುವಂತಹ ಒಂದು ಸುಂದರವಾದಂತಹ ಒಂದು ಆ ಪ್ರಕೃತಿಯ ಒಂದು ಸೌಂದರ್ಯವನ್ನ ನೋಡ್ತಾ ಇದ್ವಿ. ಕೆಳಗಡೆ ಇದೆ ಅಲ್ವಾ, ಈ ಕೆಳಗಡೆ ನಾವೇನ್ ನೋಡ್ತಾ ಇದ್ವಿ, ಅಮರ ನಾರಾಯಣ ದೇವಾಲಯ. ಈ ದೇವಾಲಯದಲ್ಲಿನೇ ದೇವರ ಪ್ರಸಾದದ ವರದೊಂದಿಗೆ ಹುಟ್ಟಿದಂತಹವರೇ ನಾರಾಯಣಪ್ಪ ಅವರು. ಈ ದೇವಾಲಯದಲ್ಲಿನೇ ಅರ್ಚಕರು ದೇವರು ಕೊಟ್ಟಂತಹ ಪ್ರಸಾದವನ್ನ, ಅಂದ್ರೆ ದೇವರ ತಲೆಯ ಮೇಲೆ ಇಟ್ಟಂತಹ ಹೂವು ಬೀಳುತ್ತೆ, ಆ ಹೂವನ್ನ ಮುದ್ದಪ್ಪ ಮುದ್ದಮ್ಮ ಮತ್ತು ಕೊಂಡಪ್ಪ ದಂಪತಿಗಳಿಗೆ ಕೊಡ್ತಾರೆ. ಅದಾದ ನಂತರ ಹುಟ್ಟುವಂತಹದೇ ಯೋಗಿ ನಾರಾಯಣಪ್ಪ ಅವರು.
ಆದರೆ ದುರದೃಷ್ಟವಶಾತ್ ಬಾಲ್ಯದಲ್ಲೇನೆ ನಾರಾಯಣಪ್ಪ ತನ್ನ ತಂದೆ ತಾಯಿಯನ್ನ ಕಳೆದುಕೊಳ್ತಾನೆ. ಆನಂತರ ಅವರು ಬೆಳೆದಿದ್ದು ಅಮರ ನಾರಾಯಣ ದೇವಸ್ಥಾನದಲ್ಲಿ ಅರ್ಚಕರಾಗಿ ಸೇವೆಯನ್ನ ಸಲ್ಲಿಸ್ತಾ ಇದ್ದಂತಹ ಅರ್ಚಕರ ಆಶ್ರಯದಲ್ಲಿ. ಅರ್ಚಕರ ಸಾನ್ನಿಧ್ಯದಲ್ಲಿ ಪುರಾಣ ಪುಣ್ಯಪುರುಷರ ಪುಣ್ಯಕಥೆಗಳ ಒಂದು ಸ್ಫೂರ್ತಿಯನ್ನ ಪಡೆದಂತಹ ನಾರಾಯಣಪ್ಪ ಅವರು ಸಂಸ್ಕೃತ, ಕನ್ನಡ, ತೆಲುಗು ಭಾಷೆಗಳನ್ನ ಕಲಿತಾರೆ. ಆ ನಂತರ ಇವರಿಗೆ ಮುನಿಯಮ್ಮ ಎನ್ನುವಂತಹ ಮಹ ಹೆಣ್ಣು ಮಗಳು, ಅಂದ್ರೆ ಈಕೆ ಸೋದರತ್ತೆ ಮಗಳಾಗಿರ್ತಾಳೆ. ಆ ಹೆಣ್ಣು ಮಗಳ ಜೊತೆಯಲ್ಲಿ ಅವರಿಗೆ ಮದುವೆ ಆಗುತ್ತೆ. ಅದಾದ ನಂತರ ಅವರಿಗೆ ಮೂರು ಜನ ಮಕ್ಕಳು ಜನಿಸ್ತಾರೆ. ಇವರ ಕುಲವೃತ್ತಿ ಬಳೆ ಮಾರುವಂತಹದ್ದು. ಆ ವೃತ್ತಿಯನ್ನ ಮಾಡ್ತಾನೆ ಅವರು ಅವರು ಜೀವನವನ್ನ ಕಳೀತಾ ಇರ್ತಾರೆ. ನಾವಿಲ್ಲಿ ಆ ಒಂದು ಕ್ಷೇತ್ರದಲ್ಲಿ ದೇವಾಲಯ ಅಮರನಾರಾಯಣ ದೇವಾಲಯದ ಜೊತೆಗೆ ಈಗ ಏನ್ ಮಾಡಿದ್ದಾರೆ, ರಿನೋವೇಷನ್ ಅನ್ನ ಮಾಡಿದಾಗ ಸುಮಾರು ಜನ ಕೀರ್ತನಕಾರರನ್ನ, ಪ್ರಸಿದ್ಧ ಕೀರ್ತನಕಾರರನ್ನ, ದಾಸರುಗಳನ್ನ, ಹಾಗೇನೆ ಧಾರ್ಮಿಕ ಮಹನೀಯರನ್ನ ನಾವೇನ್ ನೋಡ್ತೀವಿ, ಶಂಕರಾಚಾರ್ಯರಿರಬಹುದು ಅಥವಾ ಮಧ್ವಾಚಾರ್ಯರು, ರಾಮಾನುಜಾಚಾರ್ಯರು, ಹೀಗೆ ಒಂದು ಧಾರ್ಮಿಕ ಮಹನೀಯರನ್ನ ಮಹನೀಯರ ಪ್ರತಿಮೆಗಳನ್ನ ಕೂಡ ನೋಡ್ತೀವಿ. ಇದು ಒಂದು ಕೈವಾರ ತಾತಯ್ಯನವರು ತಪಸ್ಸು ಆಚರಿಸಿದಂತಹ ಜಾಗದ ಹೊರಗಿನ ನೋಟವನ್ನ ನಾವೀಗ ನೋಡ್ತಾ ಇದ್ವಿ. ಈ ಒಂದು ಆಲದ ಮರದ ಮುಂದ್ಗಡೆನೆ ನಮ್ಗೆ ಅಮರನಾರಾಯಣ ದೇವಾಲಯ ಇದೆ. ಈ ದೇವಾಲಯದ ನಾವು ಒಳಗಡೆ ನಮ್ಗೆ ದಿವ್ಯವಾದಂತಹ ಗವಿ ಅಮರನಾರಾಯಣನ ಸನ್ನಿಧಾನವನ್ನ ದರ್ಶನ ಮಾಡಿಕೊಳ್ಳಬಹುದು. ಅದಾದ ನಂತರ ನಾವು ಮುಂದೆ ಮುಂದೆ ಸಾಗಿದ್ರೆ ಒಂದು ಸ್ವಲ್ಪ ಬೆಟ್ಟ, ಆ ಬೆಟ್ಟದ ಮೇಲೆ ಇರುವಂತಹದೇ ಗುಹೆ. ಅಮರನಾರಾಯಣ ಅವರು ಆ ತಪಸ್ಸಿಗೆ ಪ್ರಶಸ್ತವಾದಂತಹ ಜಾಗವನ್ನ ಹುಡುಕ್ತಾ ಹೊರಟಾಗ ಅವರಿಗೆ ಹಿತ ಅನಿಸಿದ ಜಾಗ ಈ ಜಾಗವೇ. ಈ ಜಾಗದಲ್ಲಿ ಕೂತೇನೆ ಆ ಕೈವಾರ ತಾತಯ್ಯನವರು ಮೂರು ವರ್ಷಗಳ ಕಾಲ ಬೀಜಾಕ್ಷರಿ ಮಂತ್ರ ಓಂ ನಮೋ ನಾರಾಯಣಾಯ ಎನ್ನುವಂತಹ ಒಂದು ಬೀಜಾಕ್ಷರ ಮಂತ್ರವನ್ನ ಜಪಿಸ್ತಾ ಅವರು ತಪಸ್ಸನ್ನ ಆಚರಿಸಿದಂತಹ ಜಾಗ ಇದೇನೆ. ಈ ಜಾಗದಲ್ಲೇನೆ ಅವರು ಬಾಲ್ಯವನ್ನ ಕಳೀತಾರೆ ಕೈವಾರ ತಾತಯ್ಯನವರು. ಹಾಗೇನೆ ಅಮರ ನಾರಾಯಣನ ಸೇವೆಯನ್ನ ಮಾಡ್ತಾರೆ. ಅದಾದ ನಂತರ ಅವರಿಗೆ ಮದುವೆ ಆಗುತ್ತೆ, ಬಳೆ ವ್ಯಾಪಾರವನ್ನ ಮಾಡ್ತಾರೆ. ಆ ಸಂಸಾರದಲ್ಲಿ ಒಂದು ಬಿರುಕು ಮೂಡುತ್ತೆ. ಅದಾದ ನಂತರ ಅವರು ಒಬ್ಬ ದಿವ್ಯ, ಅದೊಂದು ದಿನ ದಿವ್ಯವಾದಂತಹ ತೇಜಸ್ಸಿನ ಪ್ರಕೃತಿಯ ಸ್ವಾಮಿಗಳು ಇವರಿಗೆ ಬೀಜಾಕ್ಷರಿ ಮಂತ್ರವನ್ನ ಬೋಧಿಸ್ತಾರೆ. ಆ ಮಂತ್ರವನ್ನ ಜಪಿಸ್ತಾರೆ. ಶ್ರೀಹರಿಯ ಕೃಪಾ ಕಟಾಕ್ಷದಿಂದ ದೈವಾಂಶ ಸಂಭೂತರಾಗಿ ಯೋಗ ಸಿದ್ಧಿಯನ್ನ ಪಡ್ಕೊಳ್ತಾರೆ.
ಇನ್ನು ಇವರು ಸೃಷ್ಟಿಸಿದಂತಹ ಪವಾಡಗಳನ್ನು ನೋಡೋದಾದರೆ, ಪೂಜಾರಿಗಳ ತಪ್ಪನ್ನು ಮನ್ನಿಸಿ ತಿರುಪತಿಯಲ್ಲಿ ಬಾಲಾಜಿಯ ರಥ ಚಲಿಸುವಂತೆ ಮಾಡ್ತಾರೆ. ಒಮ್ಮೆ ತಾತಯ್ಯನವರ ಶಿಷ್ಯರ ಸಮ್ಮುಖದಲ್ಲಿ ಕೈಯನ್ನು ಉಜ್ಜಿಕೊಂಡಾಗ ಹೊಗೆ ಹೇಳುತ್ತಿತ್ತು. ಅದನ್ನು ನೋಡಿ ಶಿಷ್ಯರು ಏಕೆ ಎಂದು ಕೇಳಿದಾಗ, ತಿರುಪತಿಯಲ್ಲಿ ಶ್ರೀನಿವಾಸನ ಪೀತಾಂಬರಕ್ಕೆ ಬೆಂಕಿ ಹತ್ತುಕೊಂಡಿತ್ತು, ಆರಿಸಿದೆ ಎಂದರು. ತಿರುಪತಿಯಲ್ಲೂ ಬೆಂಕಿಯ ಆರಿಸುವುದನ್ನು ನೋಡಿದ್ದ ಅರ್ಚಕರು ಯತೀಂದ್ರರ ಮಹಿಮೆಯನ್ನು ಕೊಂಡಾಡಿ ಪ್ರಚಾರ ಮಾಡಿದರು. ಮಠದ ಆವರಣದಲ್ಲಿರುವ ಕೊಳದಲ್ಲಿ ಬಹಳ ಹೊತ್ತು ಮುಳುಗಿ ಮೇಲಕ್ಕೆ ಬರುತ್ತಿರಲಿಲ್ಲ. ಪಾದ್ರಿಯೊಬ್ಬರು ಇಷ್ಟು ಹೊತ್ತು ನೀರಿನಲ್ಲಿ ಏನು ಮಾಡುತ್ತಿದ್ದೀರೆಂದು ಕಾರಣ ಕೇಳಿದಾಗ, ತಿರುಪತಿಗೆ ಪೂಜಾ ಸಮಯದಲ್ಲಿ ಅಲ್ಲಿಗೆ ಹೋಗಿ ಬರುತ್ತಿರುವೆನೆಂದು ಹೇಳ್ತಾರೆ. ಇದನ್ನ ಖಾತ್ರಿಪಡಿಸಿಕೊಳ್ಳಲೆಂದು ತಿರುಪತಿ ಧರ್ಮಾಧಿಕಾರಿಗಳಿಗೆ ಪತ್ರ ಬರೆದು ಪಾದ್ರಿ ಅದು ಸತ್ಯವೆಂದು ತಿಳಿದು ತಾತಯ್ಯನವರ ಅಪಾರ ಮಹಿಮೆಯನ್ನ ಕೊಂಡಾಡ್ತಾರೆ. ಪರಕಾಯ ಪ್ರವೇಶ ಮಾಡಿ ಸಜೀವರಾಗಿ ಸಮಾಧಿಯಾದರು. ಕೈವಾರದಲ್ಲಿ ನಡೆಯುವಂತಹ ಇವರು ಪರಕಾಯ ಪ್ರವೇಶ ಮಾಡಿ ಸಜೀವರಾಗಿದ್ದು ಸಾವಿರದ ಎಂಟುನೂರ ಮೂವತ್ತಾರರಲ್ಲಿ. ಕೈವಾರದಲ್ಲಿ ನಡೆಯುವ ಸಮಾರಂಭಗಳ ಬದಲಾಯಿಸಿ ಫಾಲ್ಗುಣ ಶುದ್ಧ ಹುಣ್ಣಿಮೆಯಂದು ಜರುಗುವ ಶ್ರೀ ಅಮರನಾರಾಯಣ ಸ್ವಾಮಿ ರಥೋತ್ಸವ, ಫಾಲ್ಗುಣ ಬಹುಳ ಪಾಡ್ಯಮಿಯಂದು ಶ್ರೀ ಗುರುದೇವ ನಾರಾಯಣ ಯೋಗೀಂದ್ರರ ರಥೋತ್ಸವ, ಜ್ಯೇಷ್ಠ ಮಾಸದ ಶುದ್ಧ ತದಿಗೆಯಂದು ನಡೆಯುವ ಶ್ರೀ ಯೋಗಿ ನಾರಾಯಣರ ಆರಾಧನೆಯೊಂದಿಗೆ ಸಾಧು ಸಂತರ ಸಮಾಗಮ, ಉಚಿತ ಸಾಮೂಹಿಕ ವಿವಾಹ ಮಹೋತ್ಸವ, ಕಾರ್ತಿಕ ಹುಣ್ಣಿಮೆಯಂದು ಶ್ರೀ ಭೀಮಲಿಂಗೇಶ್ವರ ಲಕ್ಷ ದೀಪೋತ್ಸವ, ಶ್ರಾವಣ ಎರಡನೇ ಶನಿವಾರದಂದು ಶ್ರೀ ವರಮಹಾಲಕ್ಷ್ಮಿ ಮತ್ತು ಸತ್ಯನಾರಾಯಣ ವ್ರತಾಚರಣೆಗಳು, ಇವೆಲ್ಲವೂ ಕೂಡ ಈಗ ಪ್ರಸ್ತುತ ಕೈವಾರದಲ್ಲಿ ಮತ್ತು ಕೈವಾರ ತಾತಯ್ಯನವರು ಸಮಾಧಿಯಾದಂತಹ ಜಾಗದಲ್ಲಿ ನಡೆಯುವಂತಹ ವಿಶೇಷ ಕಾರ್ಯಕ್ರಮಗಳು.
ಇನ್ನು ನಾವು ಇಲ್ಲಿಗೆ ತಲುಪುವುದಾದರೂ ಹೇಗೆ ಅಂದರೆ, ಸರ್ಕಾರಿ ಮತ್ತು ಖಾಸಗಿ ಬಸ್ಸುಗಳಿಂದ ಕೂಡ ಬೆಂಗಳೂರು ಮತ್ತು ಹೊಸಕೋಟೆ ಮಾರ್ಗವಾಗಿ ಕೈವಾರಕ್ಕೆ ಅರವತ್ತೈದು ಕಿಲೋಮೀಟರ್ ಇದೆ.
ಇದಾಗಿದೆ ಸ್ನೇಹಿತರೆ ಇವತ್ತಿನ ಕೈವಾರ ತಾತಯ್ಯನವರ ವಿಶೇಷ ವಿಡಿಯೋ. ವಿಡಿಯೋ ಇಷ್ಟ ಆಗಿದೆ ಅಂತ ಭಾವಿಸ್ತಾ ಇದ್ದೀನಿ. ಮತ್ತೆ ಭೇಟಿಯಾಗೋಣ ಮುಂದಿನ ವಿಡಿಯೋದಲ್ಲಿ. ಧನ್ಯವಾದಗಳು.